Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಈ ಸಂಕಲ್ಪ ಮಾಡ್ಕೊಳ್ಳೋದು ಅಂತಾರಲ್ಲ ಸ್ವಾಮೀಜಿ, ಅದು ಸಂಕಲ್ಪ ಅಂದ್ರೆ ಏನು?
ಹ್ಮ್ ಏನಂದ್ರೆ ನಮ್ಮ ಶಾಸ್ತ್ರಗಳು ಹೇಳ್ತವೆ, ಸಂಕಲ್ಪ ವಿಕಲ್ಪಾತ್ಮಕ ಮನಃ ಅಂತ. ತನ್ಗೇನ್ ಬೇಕು ಅಂತ ಯೋಚನೆ ಮಾಡೋದು, ಅದ್ರ ಬಗ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳೋದು, ಕನ್ಸ್ ಕಾಣೋದು, ಇದು ಮನುಷ್ಯನ ಮನುಷ್ಯನ ಸಹಜ ಗುಣ. ಮನುಷ್ಯ ಅಂತ ಕರೆಯೋದು ಅವನಲ್ಲಿ ಮನಸ್ಸಿದೆ, ಆ ಕಾರಣಕ್ಕೋಸ್ಕರವಾಗಿ ಮನಸ್ಸು ಅಂತ ಕರೀತಾರೆ. ಈ ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ನಮ್ದೊಂದೇನೋ ಆಸೆ ಆಕಾಂಕ್ಷೆ ಇರೋದಕ್ಕೋಸ್ಕರವೇ ಹುಟ್ಟಿದೀವಲ್ವಾ?
ಹೌದು.
ಹಾಗೆ ಆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕಾದ್ರೆ ಅವನಲ್ಲಿ ಒಂದು ಸಂಕಲ್ಪ ಇರಬೇಕು ಅಂತ ನಮ್ಮ ಶಾಸ್ತ್ರಗಳು, ನಮ್ಮ ಹಿರಿಯರೇನು ಹೇಳ್ತಾರೆ, ಸಂಕಲ್ಪವನ್ನ ಮಾನಸಿಕ ಕರ್ಮ ಅಂತ ಕರೀತಾರೆ. ಈ ದೈಹಿಕವಾಗಿ ಮಾಡುವಂತ ಕರ್ಮ ಸರಿ, ಆದ್ರೆ ದೈಹಿಕವಾಗಿ ನೀನೇನೇ ಕರ್ಮ ಮಾಡೋದಕ್ಕಿಂತ ಮುಂಚೆ ಆ ಸಕ್ಸಸ್ ಅದನ್ನ ಕಾಣಬೇಕು ಅಂತ ಆದ್ರೆ ಮಾನಸಿಕ ಕರ್ಮ, ಅರ್ಥಾತ್ ಆ ಸಂಕಲ್ಪವನ್ನ ನೀನ್ ಮಾಡು. ನಿನಗೇನ್ ಬೇಕಾಗಿದೆ, ಯಾಕಾಗಿ ಬೇಕಾಗಿದೆ ಅನ್ನೋದನ್ನ ತಿಳಿ ಮತ್ತು ಭಗವಂತನಿಗೆ ಆ ಸಂಕಲ್ಪದ ಮೂಲಕ ಪ್ರಾರ್ಥನೆ ಮಾಡು. ಈ ಕಾರಣಕ್ಕಾಗಿ ನಾನು ಸಂಕಲ್ಪ ಮಾಡ್ತಾ ಇದ್ದೀನಿ, ಅಥವಾ ಈ ಹೋಮ ಹವನ ಜಪವನ್ನೇ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನದೊಂದು ಇಚ್ಛೆ ಇದೆ, ನನ್ನದೊಂದು ಆಸೆ ಇದೆ, ಅದನ್ನ ಈಡೇರಿಸ್ಕೋಬೇಕು. ಆ ಕಾರಣದಿಂದಾಗಿ ಸಂಕಲ್ಪದ ಮೂಲಕ ಭಗವಂತನಲ್ಲಿ ದಾರಿ ತೋರ್ಸು, ಆ ಕೆಲಸ ಇನ್ನೂ ಚೆನ್ನಾಗಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಹಾಗೆ ಮಾಡ್ಲೇಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ನಾವು ಅದಕ್ಕೋಸ್ಕರವೇ ಮನೋಶಕ್ತಿ ಅನ್ನುವಂಥ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಹಣೆ ಬರ ಅನ್ನೋದು ನಿಜವಾ ಸ್ವಾಮೀಜಿ? ಅದು ಅದನ್ನು ಬದಲಾಯಿಸಕ್ಕೆ ಸಾಧ್ಯವಿಲ್ವಾ?
<laughs> ಸಾಮಾನ್ಯವಾಗಿ ಏನಂದ್ರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಕರ್ಮ ಮಾಡ್ತಾ ಇರ್ತೀವಿ. ಕೆಲವರು ದುಷ್ಕರ್ಮ ಮಾಡ್ತಾರೆ, ಕೆಲವರು ಒಳ್ಳೆಯ ಕರ್ಮ ಮಾಡ್ತಾರೆ. ಅಂದ್ರೆ ನಾಲ್ಕು ಜನಕ್ಕೆ ಸಂತೋಷ ಉಂಟು ಮಾಡುವಂಥದ್ದು ಒಳ್ಳೆ ಕರ್ಮ, ನಾಲ್ಕು ಜನಕ್ಕೆ ತೊಂದರೆ ಕೊಡುವಂಥದ್ದೇನಿದೆ ಅದು ಕೆಟ್ಟ ಕರ್ಮ ಅಂತ. ನೀವು ಒಳ್ಳೆ ಕರ್ಮ ಮಾಡಿದ್ರೆ ಹಣೆ ಬರಹ ಅಂದ ತಕ್ಷಣ ಕೆಟ್ಟದ್ದು ಅಂತ ಯೋಚನೆ ಅಲ್ಲ. ನಮ್ಮ ಕರ್ಮ ಅಂದ ತಕ್ಷಣ ಕೂಡ ಅದು ಕೆಟ್ಟದ್ದು ಅಂತ ಅಲ್ಲ. ಅಲ್ಲಿ ಒಳ್ಳೇದು ಇರ್ಬೋದು, ಕೆಟ್ಟದ್ದು ಇರ್ಬೋದು. ನೀವೇನ್ ಮಾಡಿದ್ದೀರಿ ಅದರ ಆಧಾರದ ಮೇಲೆ ನಿಮ್ಮ ಹಣೆ ಬರಹ ಅಂತ. ಈಗ ಒಳ್ಳೆ ಕೆಲಸಗಳನ್ನೇ ಮಾಡಿದ್ರೆ ಹಣೆ ಬರಹ ಅಂದ್ರೆ ಏನು? ನಿಮ್ಮ ಮನಸ್ಸು.
<laughs> ಹಣೆ ನಿಮ್ಮ ಕರ್ಮ ಎಲ್ಲ ಇರೋದಿಲ್ಲಿ. ಒಳ್ಳೆ ಕೆಟ್ಟ ಕೆಲಸ ಮಾಡಿದ್ರೆ, ಕೆಟ್ಟ ಕೆಲಸ ಮಾಡಿ ಅವನ್ ಜೀವನದಲ್ಲಿ ಕೆಟ್ಟದಾಗಕ್ ಶುರು ಆದ್ರೆ ಎಲ್ರು ಎಲ್ ಮುಟ್ಕೊಳ್ತಾರೆ ಅಂದ್ರೆ ಅಯ್ಯೋ ರಾಮ ನನ್ನ ಕರ್ಮವೇ ಅಂತ ಹಣೆ ಮುಟ್ಕೊಳ್ತಾರೆ. ಒಳ್ಳೆ ಕೆಲಸ ಮಾಡಿದ್ರೆ ಸಂತೋಷ ಆದ್ರೆ ಅವರಿಗೆ ಏನೋ ಅವ್ನು ಅನ್ಕೊಂಡದ್ ಆದ್ರೆ ಹೃದಯ ಮುಟ್ಕೊಳ್ತಾರೆ. ಅಬ್ಬಾ ನಾನು ಅನ್ಕೊಂಡೆ, ಪ್ರಾರ್ಥನೆ ಮಾಡಿದೆ, ನನ್ನ ಜೀವನದಲ್ಲಿ ಆಯ್ತು. ತಪ್ಪಾದಾಗೆಲ್ಲ ಅವ್ರ ಜೀವನದಲ್ಲಿ ಎಡವದಾಗೆಲ್ಲ ಹಣೆ ಬಡ್ಕೊಳ್ತಾರೆ. ಅದಕ್ಕೆ ಅದನ್ನ ಹಣೆ ಬರಹ ಅಂದ್ರೆ ಕೆಟ್ಟದ್ದು ಅಂತಾನೆ ಆಗ್ಬಿಟ್ಟಿದೆ. ಹಾಗಾಗಿ ಆ ಹಣೆ ಬರಹವನ್ನ ಸರಿ ಮಾಡಬೇಕು. ಅದಕ್ಕೆ ನಮ್ಮಲ್ಲಿ ಏನು ಹೇಳ್ತಾರೆ, ಆ ಹಣೆ ಬರಹವನ್ನ ಚೇಂಜ್ ಮಾಡೋದಿದ್ರೆ ಒಳ್ಳೆ ಕೆಲಸ ಮಾಡು, ಹಸ್ದವನ್ಗೆ ಊಟ ಹಾಕು, ಯಾರೋ ರೋಗಿಷ್ಠರು ಬಂದ್ರೆ ನಿನ್ ಕೈಲಾದ ಸಹಾಯ ಮಾಡು, ಯಾರೋ ವಿದ್ಯಾರ್ಥಿಗಳಿಗೆ ಅವನಿಗೊಂದು ಫೀಸ್ ಕಟ್ಟು, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡೋಕ್ ಶುರು ಮಾಡುದು, ಅಥವಾ ನಾಲ್ಕು ಜನಕ್ಕೆ ಪ್ರೀತಿಯನ್ನ ಹಂಚು, ಹಂಡ್ರೆಡ್ ಪರ್ಸೆಂಟ್ ಅದು ಒಂದು ದಿನ ರಿಟರ್ನ್ ಆಗ್ತದೆ. ಈ ಮನಸ್ಸು ಅನ್ನೋದು ಹೇಗೆ ಅಂದ್ರೆ ಬಾಲ್ ಇದ್ದ ಹಾಗೆ, ನೀವು ಗೋಡೆಗೆ ಹೊಡೆದ್ರೆ ಅದೇ ಬಾಲ್ ವಾಪಸ್ ಬರ್ತದೆ. ನೀವು ಪ್ರೀತಿ ಬಾಲ್ ಹೊಡಿತೀರಾ ಅಥವಾ ಕೆಟ್ಟ ದುಷ್ಕೃ ಕರ್ಮ ಕೆಟ್ಟದ್ದೇ ಹೊಡಿತೀರಾ ಅಂದ್ರೆ ಅವನ ನಾಶ ಆಗ್ಲಿ, ಅವನ ಆಳಾಗ್ಲಿ, ಅಥವಾ ಅವನ ಹಾಳಾಗ್ಲಿಕ್ಕೆ ನಾನೇನ್ ಮಾಡ್ಬೇಕು ಅಂತ ಅದಕ್ಕೆ ತಕ್ಕಂತೆ ಕೆಲಸ ಮಾಡಕ್ ಶುರು ಮಾಡಿದ, ಅದು ಹಂಡ್ರೆಡ್ ಪರ್ಸೆಂಟ್ ಒಂದು ದಿನ ಅದು ರಿಟರ್ನ್ ಆಗ್ತದೆ. ನಾವು ಏನ್ ಅಡಿಗೆ ಮಾಡ್ತೀವಿ ಅದೇ ತಾನೇ ಊಟ ಮಾಡೋದು, ಅದೇ ಹಣೆ ಬರಹ. ನೀವು ಬೇರೆ ಅಡಿಗೆ ಮಾಡ್ಬಿಟ್ಟು, ನಮ್ಮ ಹಿರಿಯರು ಅದಕ್ಕೆ ಹೇಳೋರು, ಬೇವಿನ ಮರ ಬೀಜ ಹಾಕ್ಬಿಟ್ಟು ಮಾವ ಬಂದ್ರು ಬಾ ಅಂತ ಹೇಳಿದ್ರೆ ಬರಕ್ ಸಾಧ್ಯ ಇಲ್ಲ. ಯಾವ ಮರ ಯಾವ ಬೀಜ ಹಾಕ್ತೀಯೋ ಅದೇ ಮರ ಬರುತ್ತಾನೆ. ಹಾಗೆ ನೀವ್ ಏನ್ ಕರ್ಮ ಮಾಡ್ತೀಯೋ ಅದೇ ಹಣೆ ಬರಹ ಆಗಿ ನಿನ್ನ ಜೀವನ ಮುಂದಿನ ಜನ್ಮ ಜನ್ಮವನ್ನ ನಿರ್ಧಾರ ಮಾಡ್ತದೆ, ಮುಂದಿನ ದಿನಗಳನ್ನ ನಿರ್ಧಾರ ಮಾಡ್ತದೆ. ಹಾಗಾಗಿ ಒಳ್ಳೆಯ ಕೆಲಸಗಳನ್ನೇ ಮಾಡು, ಒಳ್ಳೆಯ ಯೋಚನೆಗಳನ್ನೇ ಮಾಡು, ತ್ರಿಕರಣವನ್ನು ಶುದ್ಧಿಯಾಗಿಟ್ಕೋ ಅಂತ. ಕಾಯ ವಾಚ ಮನಸ, ದೇಹದಲ್ಲಿ ಶುದ್ಧಿಯಾಗಿರು, ಮನಸ್ಸಿನ ಯೋಚನೆಯಲ್ಲಿ ಶುದ್ಧಿಯಾಗಿರು, ನಿನ್ನ ಮಾತಿನಲ್ಲಿ ಒಳ್ಳೆಯದ ಮಾತುಗಳನ್ನೇ ಆಡು. ಆಗ ನಿನ್ನ ಹಣೆ ಬರಹ ಶುದ್ಧಿ ಆಗ್ತದೆ. ನೀನೇನು ಒಳ್ಳೆಯದನ್ನ ಬಯಸ್ತೀಯೋ ಅದು ಬರ್ಲಿಕ್ಕೆ ಶುರು ಆಗ್ತದೆ. ಅದೇ ವ್ಯತ್ಯಾಸ ಆಗುದು, ಇಡೀ ಕರ್ಮವೇ ವ್ಯತ್ಯಾಸ ಆಗ್ತದೆ. ತುಂಬಾ ಜನರು ಜೀವನವನ್ನ ಬದಲಾಯಿಸ್ಕೋಬಹುದು. ಈಗ ನಾವೇ ನೋಡಿದೀವಿ. ಈಗ ಮೊನ್ನೆ ಮೊನ್ನೆ ಕೂಡ ನಾವು ಒಂದು ಇಂಟರ್ವ್ಯೂ ನೋಡ್ತಾ ಇದ್ವು, ಸಿಕ್ಸರ್ ಸಿದ್ದು ಅವರು ಇಂಟರ್ವ್ಯೂ ಒಂದು ಹೇಳ್ತಾ ಇದ್ರು. ಅವರ ಹೆಂಡತಿಗೆ ಕ್ಯಾನ್ಸರ್ ಬಂದು ಫೈನಲ್ ಸ್ಟೇಜ್ ಅಲ್ಲಿ ಇದ್ರು. ಊಟ ತಿಂಡಿನಲ್ಲಿ ವ್ಯತ್ಯಾಸ ಮಾಡಿಕೊಂಡು ನಮ್ಮ ಹೆಂಡತಿ ನಲವತ್ತು ದಿನದಲ್ಲಿ ಆ ಕ್ಯಾನ್ಸರ್ ಎಷ್ಟು ನೈಂಟಿ ಪರ್ಸೆಂಟ್ ಕಡಿಮೆ ಆಯ್ತು ಅಂತ. ಬೇರೆಯವರ ಹಾಗಿದ್ರೆ ನನ್ನ ಹಣೆ ಬರಹ, ನನ್ನ ಕಾಯಿಲೆ ಬಂದ್ಬಿಟ್ಟಿದೆ, ಮುಗೀತ ನನ್ನ ಜೀವನ ಅಂತ ಸತ್ತೇ ಹೋಗ್ತಾ ಇದ್ರು, ಕೊರಗೆ ಸತ್ತು ಹೋಗ್ತಾ ಇದ್ರು. ನೋಡಿ, ಇವತ್ ಮೊನ್ನೆ ಇಂಟರ್ವ್ಯೂ ಹೇಳಿದ್ರು, ಇವತ್ತು ನನ್ನ ಹೆಂಡತಿ ಕ್ಯಾನ್ಸರ್ನಿಂದ ಮುಕ್ತಳಾಗಿದ್ದಾಳೆ ಅಂತ ಹೇಳಿ ನಂಗೂ ಸಂತೋಷ ಆಗ್ತಾ ಇದೆ. ಯಾಕಾಯ್ತು? ಪ್ರತಿದಿನ ಅದಕ್ಕೆ ಕೆಲಸ ಮಾಡಿದ್ರು, ಬೆಳಗ್ಗೆ ಬೇಗೆದ್ರು, ವ್ಯಾಯಾಮ ಮಾಡಿದ್ರು, ಅದಕ್ಕೇನೇನು ನ್ಯಾಚುರೋಪತಿ ರೀತಿಯಲ್ಲಿ ಅರಿಶಿಣದ ನೀರು ಕುಡಿಯೋದಿರ್ಬೋದು, ನಿಂಬೆ ರಸ ಕುಡಿಯೋದಿರ್ಬೋದು ಶುರು ಮಾಡಿದ್ರು, ಕಾಯಿಲೆ ಹೋಗೇ ಬಿಡ್ತು. ಬೇರೆಯವರಾಗಿದ್ರೆ ನನ್ನ ಹಣೆ ಬರಹ, ನನ್ನ ಕಾಯಿಲೆ ಬಂದಿದೆ, ಅನುಭವಿಸ್ತಾ ಇದ್ದೀನಿ ಅಂತ ಸತ್ತೇ ಹೋಗ್ಬಿಡ್ತಾ ಇದ್ರು. ಆ ಕೊರಗಿನಲ್ಲೇ ಸತ್ತೇ ಹೋಗ್ತಾ ಇದ್ರು. ನಾನು ಈ ರೀತಿ ಎಂಟತ್ತು ಜನ ನೋಡಿದ್ದೀನಿ, ನನ್ನ ಹತ್ರದಿಂದ ಇಬ್ಬರಿಗೆ ನಾನೇ ಶುಶ್ರೂಷೆ ಮಾಡಿದ್ದೀನಿ. ಇವತ್ತು ಅವರು ಆರೋಗ್ಯವಾಗಿ ಇದ್ದು ಆರು ತಿಂಗಳಲ್ಲಿ ಸಾಯ್ತಾರೆ ಅಂತ ಹೇಳಿದ್ರು ಡಾಕ್ಟ್ರು. ಇಪ್ಪತ್ತು ವರ್ಷದ ನಂತರ ಅವ್ರ ದೇಹ ಬಿಟ್ರು.
<laughs> ಆತರ ಯೋಗಿಗಳನ್ನು ನೋಡಿದ್ದೀನಿ. ಅಂದ್ರೆ ಅರ್ಥ ಏನು? ಹಣೆ ಬರಹವನ್ನ ನಾನು ಅದಕ್ಕೆ ಪದೇ ಪದೇ ಹೇಳ್ತೀನಿ, ಶೇಕಡ ಎಪ್ಪತ್ತು ಪರ್ಸೆಂಟರಷ್ಟು ನಿಮ್ಮ ಜೀವನವನ್ನ ನಿಮಗ್ ಬೇಕಾದಂತೆ ಬದಲಾಯಿಸ್ಕೋಬಹುದು. ಮೂವತ್ತು ಪರ್ಸೆಂಟ್ ಸ್ವಲ್ಪ ಕಷ್ಟ ಆಗಬಹುದು. ಯಾಕೆ? ಪೂರ್ವ ಜನ್ಮದ ಸಂಸ್ಕಾರ, ನಮ್ಮ ತಂದೆ ತಾಯಿ ನಾವು ಬೆಳೆಸಿದ ರೀತಿ, ಅದರಿಂದಾಗಿ ಅದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟ್ರಾಂಗ್ ಆಗಿ ಕುತ್ಕೊಂಡ್ಬಿಟ್ಟಿದ್ರೆ ಒಂದ್ ತರ್ಟಿ ಪರ್ಸೆಂಟ್ ಸ್ವಲ್ಪ ಕಷ್ಟ ಆಗ್ಬೋದು ತಿದ್ಕೊಳ್ಳೋದಕ್ಕೆ, ಸಮಯ ಜಾಸ್ತಿ ಆಗ್ಬೋದು. ಆದ್ರೆ ಶೇಕಡ ಎಪ್ಪತ್ತು ಪರ್ಸೆಂಟ್ ಅಷ್ಟು ಜೀವನ ನಮಗ್ ತಕ್ಕಂತೆ ನಾವು ರೂಪಿಸ್ಕೋಬಹುದು. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ, ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡಿ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.